ಚಿನ್ನ ದೋಚಿದ್ದ ಹನ್ನೆರಡು ಮಂದಿ ದರೋಡೆಕೋರರ ಅರೆಸ್ಟ್ ವಿಜಯಪುರದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಬ್ಯಾಂಕಿನ ಹತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ಸಿನಿಮೀಯ ರೀತಿಯಲ್ಲಿ ದೋಚಿದ್ದ ಹನ್ನೆರಡು ಮಂದಿ ದರೋಡೆಕೋರರನ್ನು ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಹುಬ್ಬಳ್ಳಿ ಮೂಲದ ಬಾಲ್ರಾಜ್ ಮಣಿಕಂ ಎರೆಕುಲ ಚಂದನ್ ರಾಜ್ ಪಿಳ್ಳೈ ಗುಂಡು ಜೋಸೆಫ್ ಶ್ಯಾಮಬಾಬು ಪೀಟರ್ ಚಂದ್ರಪಾಲ್ ಇಜಾಜ್ ಧಾರವಾಡ ಸುಸೈರಾಜ್ ಡ್ಯಾನಿಯಲ್ ಬಾಬುರಾವ್ ಮಿರಿಯಾಲ್ ಮಹಮ್ಮದ್ ಆಸೀಫ್ ಕಲ್ಲೂರು ಅನಿಲ್ ಮಿರಿಯಾಲ್ ಮೋಹನ್ ಕುಮಾರ್ ಸುಲೈಮನ್ ವೇಸ್ಲಿ ಪಲುಕುರಿ ಮರಿಯಾದಾಸ್ ಗೋನಾ ಬಂಧಿತರು ಬಂಧಿತರಿಂದ ಒಟ್ಟು ಮೂವತ್ತೊಂಬತ್ತು ಕೆ ಜಿ ಗಟ್ಟಿ ಬಂಗಾರ ಒಂದು ಪಾಯಿಂಟ್ ಒಂದು ಆರು ಕೋಟಿ ರೂಪಾಯಿ ನಗದು ವಶಕ್ಕೆ ಪಡೆಯಲಾಗಿದೆ ಜೊತೆಗೆ ಕೃತ್ಯಕ್ಕೆ ಬಳಸಿದ ಒಂದು ಲಾರಿ ಐದು ಕಾರು ಗ್ಯಾಸ್ ಸಿಲಿಂಡರ್ ಗ್ಯಾಸ್ ಕಟ್ಟರ್ ಸೇರಿದಂತೆ ಮೂವತ್ತೊಂಬತ್ತು ಪಾಯಿಂಟ್ ಎರಡು ಆರು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ವಸ್ತುಗಳು ಜಪ್ತಿ ಮಾಡಲಾಗಿದೆ ಕಳೆದ ಮೇ ಇಪ್ಪತ್ತೈದರಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನುಗೂಳಿ ಪಟ್ಟಣದಲ್ಲಿನ ಕೆನರಾ ಬ್ಯಾಂಕ್ ಕಳ್ಳತನ ಮಾಡಿದ್ದ ದರೋಡೆಕೋರರು ಹಾಡು ಹಗಲಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದರು ರಾಜ್ಯಾದ್ಯಂತ ಭಾರೀ ಆತಂಕಕ್ಕೆ ಕಾರಣವಾಗಿದ್ದ ಬ್ಯಾಂಕ್ ದರೋಡೆ ಪ್ರಕರಣವನ್ನು ಜಿಲ್ಲಾ ಪೊಲೀಸರು ನಲವತ್ತೈದು ದಿನಗಳಲ್ಲೇ ಭೇದಿಸಿದ್ದಾರೆ ಪ್ರಕರಣದ ಮೂರು ಪ್ರಮುಖ ಆರೋಪಿಗಳಾದ ನಲವತ್ತೊಂದು ವರ್ಷದ ವಿಜಯಕುಮಾರ್ ಮೋಹನ್ರಾವ್ ಮಿರಿಯಾಲ್ ಮೂವತ್ತೆಂಟು ವರ್ಷದ ಚಂದ್ರಶೇಖರ್ ಕೋಟಿಲಿಂಗಂ ನೆರೆಲ್ಲಾ ಹಾಗೂ ನಲವತ್ತು ವರ್ಷದ ಸುನೀಲ್ ನರಸಿಂಹಲು ಮೋಕಾ ಅವರನ್ನು ಜೂನ್ ಇಪ್ಪತ್ತಾರರಂದು ಬಂಧಿಸಲಾಗಿತ್ತು ಬಂಧಿತರಿಂದ ಹತ್ತು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಹತ್ತು ಪಾಯಿಂಟ್ ಐದು ಕೆಜಿ ಬಂಗಾರದ ಆಭರಣಗಳನ್ನು ವಶ ಪಡೆದುಕೊಳ್ಳಲಾಗಿತ್ತು ಒಂದು ದೊಡ್ಡ ಕಳ್ಳತನ ಪ್ರಕರಣ ದಾಖಲಾಗಿತ್ತು ಈ ಕೇಸ್ನಲ್ಲಿ ಸರಿಸುಮಾರವಾಗಿ ಐವತ್ತೆಂಟು ಕೆ ಜಿ ಬಂಗಾರದ ಜುವೆಲರಿ ಕಳ್ಳತನ ಅಂತ ಕಂಪ್ಲೇಂಟ್ ಆಧಾರದ ಮೇರೆಗೆ ಮಂಗೋಡಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ ಈಗಾಗಲೇ ಇಪ್ಪತ್ತೈದು ಆರು ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಎನ್ ಪಿ ಅವರ ಲಕ್ಷ್ಮಣ್ ಅವರು ತಮ್ಮೆಲ್ಲರಿಗೆ ಮೂರು ಜನ ಆರೋಪಿಯಿಂದ ಸ್ಥಿತಿ ಮಾಡಿ ಮತ್ತೆ ಸುಮಾರು ಹತ್ತೂವರೆ ಕೋಟಿ ಪ್ರಾಪರ್ಟಿ ಡೆವಲಪ್ ಮಾಡಿ ಅಂತ ಒಂದು ಪ್ರೇಸ್ ಸುದ್ದಿನಲ್ಲಿ ತಿಳಿದು ಇರುತ್ತದೆ ಲಾಸ್ಟ್ ಹದಿನೈದು ದಿವಸದಲ್ಲಿ ಇದೇ ತನಿಖೆ ಮುಂದುವರೆಸಿಕೊಂಡು ನಮ್ಮ ಈ ಎಂಟು ವಿವಿಧ ತಂಡ ಕಾರ್ಯಾಚರಣೆನಲ್ಲಿ ಇನ್ನೂ ಅಡಿಷನಲ್ ಆಗಿ ಹನ್ನೆರಡು ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಲಾಗಿದೆ ಈ ಹನ್ನೆರಡು ಜನ ಆರೋಪಿ ಪೈಕಿ ಇದರಲ್ಲಿ ಕೆಲವು ಜನ ರೈಲ್ವೆ ಕಾರ್ಯಾಲಯನ ಕರ್ಮಾರಿ ಇರ್ತಾರೆ ಬಾಲರಾಜ್ ಬಾಬುರಾವ್ ಮತ್ತು ಸೋಲೋಮನ್ ಇವರು ಮೂರು ಜನ ರೈಲ್ವೆ ವಿಭಾಗದಲ್ಲಿ ಇದ್ದಾರೆ ಇವರು ತಮ್ಮ ಕಡೆಯಿಂದ ರೈಲ್ವೆ ವಿಭಾಗದ ಒಬ್ಬರು ಒಂದು ಟ್ರಕ್ನ ಸಹ ಈ ಕೃತ್ಯಕ್ಕೆ ಬಳಸ್ಕೊಳ್ಳಿಕ್ಕೆ ಸೌಲಭ್ಯ ಕೊಟ್ಟಿದ್ದಾರೆ ಇನ್ನೊಂದು ಇದರಲ್ಲಿ ಹನ್ನೆರಡು ಜನ ಪೈಕಿ ಇದರಲ್ಲಿ ಮೊಹಮ್ಮದ್ ಆಸೀಫ್ ಅಂತ ಒಬ್ಬ ಈ ಬ್ಯಾಂಕ್ನ ಟ್ರೀಸರಿನ ಲಾಕ್ ಕೀನ ನ ಡೂಪ್ಲಿಕೇಶನ್ ಮಾಡಿಕೊಂಡು ಕೊಟ್ಟಿದ್ದಾರೆ ಅದು ಸಹ ಈ ದಸ್ತಗಿರಿ ಕ್ಲೀಮ್ ಶಾಮೀಲಾಗಿದೆ ಸೊ ಟೋಟಲ್ ಈಗ ಹದಿನೈದು ಜನ ಅರೆಸ್ಟ್ ಆಗಿದ್ದಾರೆ ಫಸ್ಟ್ ನಲ್ಲಿ ಮೂರು ಜನ ದಸ್ತಗಿರಿ ಆಗಿತ್ತು ಈಗ ಇನ್ನೂ ಅಡಿಷನಲ್ ಆಗಿ ಹನ್ನೆರಡು ಜನ ದಸ್ತಗಿರಿ ಆಗಿದ್ದಾರೆ ವಿವರ ಈ ಪ್ರೆಸ್ ನಲ್ಲಿ ಹೋಲ್ಡ್ ಆಗಿದೆ ಪ್ರಾಪರ್ಟಿ ರಿಕವರಿ ಪರೀಕ್ಷೆ ಫಸ್ಟ್ ಪ್ರೆಸ್ ನಲ್ಲಿ ಸುಮಾರು ಹತ್ತುವರೆ ಟೆನ್ ಪಾಯಿಂಟ್ ಸೆವೆನ್ ಫೈವ್ ಕೋಟಿ ಬರ್ತದ್ದು ಪ್ರಾಪರ್ಟಿ ರಿಕವರಿ ಆಗಿತ್ತು ಈಗ ಲಾಸ್ಟ್ ಹದಿನೈದು ದಿವಸ ಕಾರ್ಯಾಚರಣೆಯಲ್ಲಿ ಮೆಟೆಡ್ ಗೋಲ್ಡ್ ಬಂಗಾರದ ಜುವೆಲ್ಲರಿ ಸತ್ತಿಗೆ ಬರೆಸಿದ ವೆಹಿಕಲ್ಗಳನ್ನು ಮತ್ತು ಕ್ಯಾಶ್ ಸೇರಿ ಸುಮಾರು ಥರ್ಟಿ ನೈನ್ ಪಾಯಿಂಟ್ ಟೂ ಸಿಕ್ಸ್ ಕೋಟಿ ವೆಲ್ಯೂನ ಬೇರೆ ಬೇರೆ ಪ್ರಾಪರ್ಟಿ ರಿಕವರಿ ಆಗಿದೆ ಸೊ ಇದಲ್ಲದೆ ಇದರಲ್ಲಿ ಇನ್ನೊಂದು ನೋಡಬೇಕಾದ ಏನಂದ್ರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ನಲ್ಲಿ ಕಂಪ್ಲೇಂಟ್ ಕೊಡುವಾಗ ಟೈಮ್ ವತಿಯಿಂದ ಐವತ್ತೆಂಟು ಕೆ ಜಿ ಸುಮಾರು ಬಂಗಾರದ ಜುವೆಲರಿ ಬಗ್ಗೆ ಕಂಪ್ಲೇಂಟ್ ಆಗಿತ್ತು ಮತ್ತು ಅವರು ಮರು ಅಧ್ಯಯನ ಅದನ್ನು ಮಾಡಿ ವೇಟ್ ಬಂದಾಗಿ ಈಗ ನೆಟ್ ರೇಟ್ ನೋಡಿದರೆ ಸುಮಾರು ನಲ್ವತ್ತು ಕೆ ಜಿ ಸೆವೆನ್ ಹಂಡ್ರೆಡ್ ಗ್ರಾಮ್ ನೈಟ್ ವೇಟ್ ಕೂಡ ಗೋಲ್ಡ್ ಹೋಗಿದೆ ಅಂತ ನಮಗೆ ಅಪ್ಡೇಟ್ ಮಾಡಿದ್ದಾರೆ ತನಿಖೆ ಯಾಕೆ ಚಾಲೆಂಜ್ ಒಂದು ಆಗಿತ್ತು ಯಾಕಂದ್ರೆ ನಿಮ್ಗೆ ಎಲ್ಲರೂ ಗೊತ್ತಿದ್ರು ಮಾಹಿತಿ ಪ್ರಕಾರ ಇವರು ಫರ್ವರಿ ತಿಂಗಳಿಂದ ಕೀನ ಅಪ್ಲಿಕೇಶನ್ ಮಾಡಿ ನಾಲ್ಕು ತಿಂಗಳಿಂದ ಇವರು ಪ್ರಯತ್ನ ಮಾಡಿಕೊಂಡು ಒಂದು ಪ್ಲಾನಿಂಗ್ ಮಾಡಿ ಅಚ್ಚುಕಟ್ಟಾಗಿ ಒಂದು ಕಳ್ಳತನ ಪ್ರಕರಣ ಒಂದು ಎಸ್ಗಿದ್ದಾರೆ ಬಟ್ ನಮ್ಮ ತಂಡ ಒಂದ್ ತಿಂಗಳು ಒಳಗಡೆ ಒಂದ್ ತಿಂಗಳು ಒಳಗಡೆ ಈ ಕೇಸನ್ನ ಪತ್ತೆ ಮಾಡಿ ಆ ನಾಲ್ಕು ತಿಂಗಳ ಪ್ಲಾನಿಂಗ್ಗೆ ಡಿಟೆಕ್ಟ್ ಮಾಡಿದ್ದಾರೆ ಸರಿ ಸುಮಾರು ಆಗಿ ಪ್ರತಿ ವರ್ಷ ಸೇವನ್ ಸೇವನ್ ವರ್ತನ ಪ್ರಾಪರ್ಟಿ ಕಳ್ಳತನಲ್ಲಿ ಲಾಸ್ಟ್ ಆಗ್ತದೆ ಎಚ್ ಬಿ ಟಿ ರಲ್ಲಿ ಈ ಒಂದೇ ಪ್ರಕರಣದಲ್ಲಿ ಮೂರು ಕೋಟಿನ ಪ್ರಾಪರ್ಟಿ ಹೋಗಿದ ಮೇಲೆ ಈ ಕೇಸ್ಗೆ ನಾವು ಹೆಚ್ಚಿನ ಕಾಳಜಿ ವಹಿಸಿಕೊಂಡು ಎಸ್ ಪಿ ಅವರಾದ ಲಕ್ಷ್ಮಣ್ ನಿಂಬರ್ಕಿ ಅವರ ನೇತೃತ್ವದಲ್ಲಿ ಮತ್ತೆ ಈ ವಾಸ್ ಏಬ್ಲಿ ಸಪೋರ್ಟೆಡ್ ಬೈ ಬೋತ್ ಎಡಿಷನಲ್ ಎಸ್ ಪಿ ಶಂಕರ್ ಮರಿಯಾರ್ಡ್ ಅವರು ಈ ತಿಂಗಳು ಹೆಣ್ಣಲ್ಲಿ ರಿಟೈರ್ಡ್ ಆಗ್ತಾ ಇರೋದು ಆ ಈ ರಿಟೈರ್ಡ್ ಆಗ ಮುಂಚೆ ಅವರು ನಮಗೆ ಇದು ಒಂದು ತಮ್ಮ ಕಾರ್ಯಾಚರಣೆ ಒಂದು ಕೊಡುಗೆ ಕೊಟ್ಟು ಹೋಗ್ತಾ ಇದ್ದಾರೆ ಅಂತ ಮತ್ತೆ ಇನ್ನೊಬ್ರು ಎಡಿಷನಲ್ ಎಸ್ ಪಿ ಆದ ರಾಮನ್ ಕೂಡ ಕಟ್ಟಿ ಅವರು ಇವರು ಮಾರ್ಗದರ್ಶನದಲ್ಲಿ ಎಂಟು ವಿವಿಧ ತಂಡ ರಚನೆ ಮಾಡಲಾಗಿತ್ತು ಇದರಲ್ಲಿ ಮುಖ್ಯವಾಗಿ ನಮ್ಮ ಅಧಿಕಾರಿಗಳು ಡಿ ಎಸ್ ಪಿಗಳಾದ ಸುಲ್ಬಿ ಸುನಿಲ್ ಕಾಂಬ್ಳೆ ವಲ್ಲದ ನಂದ ನಂದಗಾವಿ ಸಿಪಿಐ ರವರಾದ ರಮೇಶ್ ಅವಜಿ ಪುರುಷಾಂತ್ ಅಶೋಕ್ ಮತ್ತು ಪಿ ಎಸ್ ಐ ಶ್ರೀಕಾಂತ್ ಅಶೋಕ್ ದೇವರಾಜ್ ಬಸವರಾಜ್ ರಾಕೇಶ್ ಸೋಮೇಶ್ ವಿನೋದ್ ದೊಡ್ಡಮನಿ ವಿನೋದ್ ಪೂಜಾರಿ ಶಿವಾನಂದ್ ಪಾಟೀಲ್ ಸತೀಶ್ ಮತ್ತು ಶ್ರೀಮತಿ ನಾಗರತ್ನ ಅವರು ಸೇರಿ ಸುಮಾರು ನೂರು ಜನ ಸಿಬ್ಬಂದಿ ಹಗಲು ರಾತ್ರಿ ಕರ್ತವ್ಯ ಮಾಡಿ ಲಾಸ್ಟ್ ಒಂದೂವರೆ ತಿಂಗಳಿನಲ್ಲಿ ಬಿಜಾಪುರದಲ್ಲಿ ಬೇರೆ ಯಾವುದೇ ಬಂದೋಬಸ್ತ್ ಇರಲಿ ಅದನ್ನು ನೋಡ್ತಾ ಅವ್ರ ಜೊತೆಗೆ ಈ ಕೆಲಸ ಸಹ ಪತ್ತೆ ಮಾಡಿ ಯಶಸ್ವಿಯಾಗಿದ್ದಾರೆ ಈ ತಂಡಗೆ ಮತ್ತು ತಂಡ ನಾಯಕರಿಗೆ ನಮ್ಮ ಇಲಾಖೆ ವತಿಯಿಂದ ಪ್ರಶಂಸನ ಮತ್ತು ಎಪ್ರೋಪ್ರಿಯೇಟ್ ರಿವಾರ್ಡನ್ನ ಘೋಷಣೆ ಮಾಡಲಾಗ್ತದೆ ಥ್ಯಾಂಕ್ ಯು